ಬಜರಂಗಬಲಿ ಗುಡಿ, ಕಮಲ್ನಗರ್ ತಾಲೂಕು, ರಾಂಪುರ ಗ್ರಾಮ. ಸ್ಕೂಲ್ ಯಾರಿಗೆ ಮಿಡಲ್ ಕ್ಲಾಸ್ ಮಂದಿಗೆ I T I college admission ಮಾಡೋದಿತ್ತಂದ್ರೆ ಇದು ನಮ್ಮ ಕಮಲ್ನಗರ್ ಗೌರ್ಮೆಂಟ್. ಮುಂದೆ ಕಟ್ಟಡ ಚಾಲು ಆಗ್ಯದ. ಕಟ್ಟಡ ಮಾಡತ್ತಾರ ಕಾರ್ಮಿಕರು ಅರ, ಆ ಕಡೆ ಬೇರೆ ಊರ್ದಿಂದ ಬಂದಿನಾರ, ಬೇರೆ ಸ್ಟೇಟ್ದವ್ರ ಮಾಡತ್ತಾರ. ಇಲ್ಲಿ ಮಾ ಉಸುಬಿನ ಚಂದ ಮಾಡತ್ತಾರ. ಒಳ್ಳೆ ಬೆಳವಣಿಗೆ ಆಗ್ಲತ್ತದ ತಾಲೂಕದಾಗ. ಆಗ್ಲಂಬುದೇ ನಮ್ದು ಕೆಲಸ ಅದ. ಕೆಲಸ ನಡೀತು ಏನಿಲ್ಲ ತಾಲೂಕು. ಮುಂದೆ ನಮ್ಮದೇ ಒಂದು ಚಾನಲ್ ಮಾಡತ್ತೀವಿ ಅಂತ ತಿಳ್ಕೊರಿ. ಮುಂದೆ ಏನಿಲ್ಲ, ಕಮಲದಾಗ ಏನೇನು ಡೆವಲಪ್ಮೆಂಟ್ ಆಗಬೇಕು, ಏನೇನು ಆಗ್ಲತ್ತ ಅಂಬದು ತೋರ್ಸೋದೇ. ಮುಖ ಆಂಜನೇಯ ಯಾಕಂತಾರ ಅಂತಂದ್ರೆ ಮೂರು ಬಾಗಿಲು, ಮೂರು ಮುಖ, ಮೂರು ಮುಖದಿಂದ ಗುಡಿ. ಸೆಕೆಂಡು ಈ ಕಡೆ ಆಂಜನೇಯದ ಮೂರನೇ. ನಮ್ಮ ಬಾಸರ ಅವ್ರದಿಂದ ಸ್ಟಾರ್ಟ್ ಮಾಡ್ಬೇಕು ಚೆನ್ನಾಗಿ ಬಂತು. ಸೊ ಅವ್ರದಿಂದ ಲೈವ್ ವಿಡಿಯೋ ಚಾಲೂ ಮಾಡೀನಿ. ಈ ಒಂದು ಸಣ್ಣ ಲೈವ್ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಕಮೆಂಟ್ಸ್, ಶೇರ್ ಮಾಡಿ. ಬೇರೆ ಬೇರೆ ಎಲ್ಲ ವೀಡಿಯೋಗಳಿಗೆ ನೀವು ಲೈಕ್, ಕಮೆಂಟ್ಸ್ ಮಾಡತ್ರಿ. ನಮ್ಮದೇ ಒಂದು ಪುಟ್ಟ ಪ್ರಯಾಸಕ್ಕೆ ನಿಮ್ಮ ಲೈಕು, ಶೇರು, ಕಮೆಂಟ್ಸ್ ಇತ್ತಪ್ಪ ಅಂದ್ರೆ ನಮಗೆ ಸ್ವಲ್ಪ ಹುಮ್ಮಸ್ ಜಾಸ್ತಿ ಆಗ್ತದೆ. ಮತ್ತು ಮುಂದೆ ಮುಂದೆ ನಮ್ಮ ಮಣ್ಣಿನ ಇತಿಹಾಸ ಏನದ ಏನಿಲ್ಲ ಅಂಬುದು ಲೈವ್ನಾಗೆ ತೋರಿಸ್ತೀವಿ ನಿಮಗೆ. ಇಲ್ಲಪ್ಪ ಅಂದ್ರೆ ಎಪಿಸೋಡ್ ಮೂಲಕ, ಶಾರ್ಟ್ಸ್ ಮೂಲಕ ತೋರಿಸ್ತೀವಿ. ಸಪೋರ್ಟ್ ಮಾಡಿರಿ, ಸಾಥ್ ಕೊಡ್ರಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಭಾರತ್ ಮಾತಾ ಕಿ ಜೈ, ಇನ್ಕಲಾಬ್ ಜಿಂದಾಬಾದ್.